ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಸ್ವಾಗತ ಸುಸ್ವಾಗತ. ಭಾಳ ದಿನ ಆಯಿತು ವಿಡಿಯೋ ಮಾಡಿ, ಏನೋ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಅನ್ನೋದಕ್ಕಿಂತ ಒಂದು ಸ್ಯಾಡ್ ಸ್ಟೋರಿ ಸ್ಯಾಡ್ ಸ್ಟೋರಿ ಹೇಳೋಣ ಅಂತ ಅಂದ್ಕೊಂಡೆ. ಏನಪ್ಪ ವಿಷಯ ಅಂದರೆ, ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ಕರ್ನಾಟಕದಲ್ಲಿ. ನಿನ್ನೆ yash ಅವರ ಬರ್ತ್ಡೇ ಇತ್ತು. ಅದರೊಳಗಡೆ ಪಾಪ ಅವರು ಯಾವುದೇ ಇರೋ ಅಭಿಮಾನಿಗಳಾಗಿರಲಿ, ಎಷ್ಟು ಅಭಿಮಾನ ಇರ್ಬೇಕು ಅಷ್ಟೇ ಇರಬೇಕು ಅಭಿಮಾನ. ಯಾವುದೇ ರೀತಿಯ ಹುಚ್ಚು ಅಭಿಮಾನಕ್ಕೆ ಹೋಗ್ಬಾರ್ದು. ಯಾಕಂದರೆ ಈ ಥರ ಆಗುತ್ತೆ. ಅಭಿಮಾನ ಇಷ್ಟೇ, ಅವರೇನು ದೇಶ ಕಾಯೋ ಯೋಧರಲ್ಲ ಏನಿಲ್ಲ. ಅದಕ್ಕೋಸ್ಕರ ನಿಮ್ಮ ಜೀವನ ಅಭಿಮಾನ ತೋರಿಸಿ, ಎಕ್ಸ್ಟ್ರಾ ತೋರಿಸ್ಬೇಡ ಅಂತ ಹೇಳಲ್ಲ. ಎಕ್ಸ್ಟ್ರಾ ಎಷ್ಟು ತೋರಿಸ್ಬೇಕು ಅಷ್ಟೇ ತೋರಿಸ್ಬೇಕು. ಅದನ್ನ ಬಿಟ್ಟು ಹುಚ್ಚುಚ್ಚು ಅಭಿಮಾನ ಬ್ಯಾನರ್ ಕಟ್ಟೋದು ಮಾಡಿ, ಬ್ಯಾನರ್ ಕಟ್ಟೋದು ಅದು ಸುರಕ್ಷಿತವಾಗಿ ಯಾವುದೇ ಸ್ಥಳ ಸ್ವಲ್ಪ ಹುಮ್ಮಸ್ಸಿರುತ್ತೆ ಅಲ್ಲ, ನಮಗೂ ಗೊತ್ತದು ಹುಮ್ಮಸ್ಸಿರುತ್ತೆ, ಅದು ಇದು. ಪ್ರಾಣಕ್ಕೆ ಕುತ್ತು ಬಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಏನು ಬಂದು ಸಂತಾಪ ಸೂಚಿಸ್ಬೋದು, ಅದು ಬಿಟ್ಟು ಇನ್ನೇನು ಸ್ವಲ್ಪ ಪರಿಹಾರ ಒದಗಿಸ್ಬೋದು. ಅದು ಬಿಟ್ಟು ಇನ್ನೇನು ಮಾಡೋದಾಗುತ್ತೆ? ನಿಮ್ಮ ಹೋಗಿರೋ ಜೀವ ಮಾತ್ರ ಹಿಂದಕ್ಕೆ ಬರಲ್ಲ. ಮತ್ತು ನಿಮ್ಮ ಅನುಭವಿಸ ನಿಮ್ಮ ಫ್ಯಾಮಿಲಿ ಅನುಭವಿಸ್ತಕ್ಕಂಥ ಕಷ್ಟ ಯಾರು ನೋಡೋಕೆ ಬರಲ್ಲ. ಒಬ್ಬೊಬ್ಬರು ಇಬ್ಬರು ಮಕ್ಕಳು ಮೂವರಿದ್ರೆ ನಡೆದೋಗುತ್ತೆ. ಪಾಪ ಒಬ್ಬೊಬ್ಬರು ಇದ್ದಾರ ಏನು ಮಾಡ್ಬೇಕು ಅಲ್ವಾ? ಅದಕ್ಕೋಸ್ಕರನೇ ದಯವಿಟ್ಟು ಯಾವುದೇ ರೀತಿಯ ಹುಚ್ಚ ಅಭಿಮಾನ ಒಳ್ಳೇದಲ್ಲ. ಸಿನಿಮಾ ನೋಡಿ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಕನ್ನಡ ಸಿನಿಮಾನ ಅಭಿಮಾನ ತೋರಿಸಿ. ಯಾವುದೇ ರೀತಿಯ ಪ್ರಾಣಕ್ಕೆ ಕುತ್ತು ಬರೋರ್ತಕ್ಕಂಥ ಕೆಲಸ ಮಾತ್ರ ಮಾಡಬೇಡಿ. ಇದು ಅವ್ರ ಹೀರೋಗಳಿಗೂ ಸರಿ ಇರಲ್ಲ. ಈ ಕಡೆಗೆ ಇಡೀ ಕರ್ನಾಟಕಕ್ಕೆ ನಿನ್ನೆ ಒಂಥರ ಕರಾಳ ದಿನ, ಅದು ಒಳ್ಳೇದಲ್ಲ. ಇಷ್ಟು ಹೇಳ್ತೀನಿ, ಯಾವುದೇ ರೀತಿ ಅಭಿಮಾನ ಇರಲಿ, ಎಷ್ಟಕ್ಕಿರ್ಬೇಕು ಅಷ್ಟೇ ಇರ್ಬೇಕು. ಅದು ಬಿಟ್ಟು ಇವಾಗ ನೀವು ಅವ್ರು ತೀರ್ಕೊಂಡ್ರು, ಅವರು ಅದನ್ನ ಬಿಟ್ಟು ಅವ್ರು ಏನು ಮಾಡೋದಾಗುತ್ತೆ ಅಲ್ವಾ? ಒಂದು ಸಂತಾಪ ಸೂಚಿಸಿ ಹೋಗ್ತಾರೆ ಅಷ್ಟೇ. ನೀವು ಕಳೆದೋಗಿರ್ತಕ್ಕಂಥ ಜೀವ ಬರುತ್ತೆ ವಾಪಸ್ಸು ಇಲ್ಲ. ಅವರು ದೊಡ್ಡ ಗುಣ, ಅವ್ರು ಬಂದು ಪಾಪ ಅವ್ರು ಬಿಡುವು ಮಾಡಿಕೊಂಡು ಫಾರಿನಲ್ಲಿದ್ದು ಬಂದು ಹೋಗಿದ್ದಾರೆ, ಅದು ಅವ್ರ ದೊಡ್ಡ ಗುಣನೇ. ಅವ್ರು ಮತ್ತೆ ಅವ್ರ ಫ್ಯಾಮಿಲಿಗೆ ಏನಾದರೂ ಪರಿಹಾರ ಅದು ಕರ್ನಾಟಕ ಸರ್ಕಾರ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ಒಳ್ಳೇದೇ. ಆದರೂ ಒಂದು ಪ್ರಾಣಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಟು ಸುಮ್ಮನೆ ಆಗ್ತಾರೆ, ಏ ನಿಮ್ಮ ಜೀವ ಹೋಗಿದ್ದು ಇದಕ್ಕೆ ಬರುತ್ತೆ. ಅದಕ್ಕೋಸ್ಕರನೇ ಅಭಿಮಾನ ಯಾವತ್ತೂ ಅಭಿಮಾನವಾಗಿರಲಿ, ದುರಾಭಿಮಾನವಾಗಿ ಕೊಡೋಕ್ಕೆ ಹೋಗ್ಬೇಡಿ. ಇದು ನನ್ನ ಕಳಕಳಿಯ ವಿನಂತಿ. ಪಾಪ ಅವ್ರಿಗೂ ನಿನ್ನೆ ಮೂಡ್ ಅಪ್ಸೆಟ್, ಪಾಪ ಅವರು ಹಿಂಗ ಈ ಥರ ಆದರೆ ಪಾಪ ಅವರು ಹುಟ್ಟುಹಬ್ಬ ಹೇಗೆ ಆಚರಿಸ್ಕೊಳ್ತಾರೆ? ಅವ್ರು ಮೊದಲೇ ಹೇಳಿದ್ರು, ನಾನು ಊರಲ್ಲಿರಲ್ಲ, ನನ್ನ ಭೇಟಿಯಾಗಿ ಬರಬೇಡಿ, ನಾನು ಫಾರಿನಲ್ಲಿ ಇರ್ತೀನಿ, ಫಾರಿನ್ ಲೊಕೇಶನ್ ಶೂಟಿಂಗ್ ಇದೆ, ಅದಕ್ಕೋಸ್ಕರನೇ ನಾನು ಬರಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಪಾಪ ಅವ್ರು ಈ ಥರ ವಾಪಸ್ ಬರ್ತಾರೆ ಅಂತ ನಾವು ಅಂದ್ಕೊಂಡಿದ್ದಿಲ್ಲ. ಆದರೂ ಅವರು ಶಾ ಆತ್ಮಿಕ ಶಾಂತಿ ಸಿಗಲಿ ಅಂತೇಳಿ ಈ ವಿಡಿಯೋನ ಮುಗಿಸ್ತೀನಿ.
ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಮರಿಬೇಡಿ. ಇನ್ನು ಹೊಸ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀನಿ ವಿಡಿಯೋಗಳನ್ನ, ಸ್ವಲ್ಪ ಪ್ರೋತ್ಸಾಹ ಇರಲಿ ನಮ್ಮ ಮೇಲೆ. ನಮಸ್ಕಾರ.